ರಾಷ್ಟ್ರಕೂಟರು ಉತ್ತರ ಕರ್ನಾಟಕದ ಇಂದಿನ ಮಾಲ್ಖೇಡ್, ಅಂದಿನ ಮಾನ್ಯಖೇಟದಲ್ಲಿ ರಾಜಧಾನಿಯನ್ನು ಮಾಡಿಕೊಂಡಿದ್ದರು. ರಾಷ್ಟ್ರಕೂಟರೊಂದಿಗೆ ಗಂಗರಸರು ಸುಮಾರು 100 ವರ್ಷಗಳ ಕಾಲ ಯುದ್ಧವನ್ನು ಮಾಡಿದರು. ಕಡೆಗೆ ಎರಡೂ ಸಾಮ್ರಾಜ್ಯಗಳು ಯುದ್ಧದ ತರ್ಕಹೀನತೆಯನ್ನು ಅರಿತು ಸಂಧಿ ಮಾಡಿಕೊಂಡಿದ್ದವು. ಎಂದಿನಂತೆ ಗಂಗರಸರ ಮಗಳು ರಾಷ್ಟ್ರಕೂಟರ ಸೊಸೆಯಾದರೆ ರಾಷ್ಟ್ರಕೂಟರ ಮಗಳು ಗಂಗವಾಡಿಯ ರಾಣಿಯಾಗುತ್ತಿದ್ದಳು. ಗಂಗವಾಡಿಯ ಹಾಗೂ ರಾಷ್ಟ್ರಕೂಟರ ನಡುವಿನ ಈ ಸಂಬಂಧ 8ನೇ ಶತಮಾನದ ಮೊದಲಾರ್ಧದಿಂದ ಹಿಡಿದು ಕ್ರಿಸ್ತಶಕ 974ರವರೆಗೆ ಅವಿರತವಾಗಿ ನಡೆದಿತ್ತು. ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ್ದ ಈ ಸಾಮ್ರಾಜ್ಯ ಭಾರತದ ಇತಿಹಾಸದಲ್ಲಿಯೇ ಅನನ್ಯ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಕೊಡುಗೆಯನ್ನು ನೀಡಿತ್ತು. ರಾಷ್ಟ್ರಕೂಟರ ಎಲ್ಲೋರ ದೇವಾಲಯವಂತೂ ವಿಶ್ವದ ಅತ್ಯುತ್ತಮ ಶಿಲ್ಪಕಲೆ ಎಂದೇ ಖ್ಯಾತಿ ಗಳಿಸಿದೆ. ರಾಷ್ಟ್ರಕೂಟರೊಂದಿಗೆ ಗಂಗರಸರು ಉತ್ತರದ ಗುರ್ಜರ, ಪ್ರತಿಹಾರ, ಮಾಳ್ವ ರಾಜರನ್ನ ಸೋಲಿಸಿ ಸೆದೆಬಡಿದಿದ್ದರು. ಇಂದಿನ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣಗಳಲ್ಲಿ ಹಬ್ಬಿದ್ದಂಥ ಈ ಸಾಮ್ರಾಜ್ಯಕ್ಕೆ ಸರಿಸಾಟಿಯೇ ಇಲ್ಲದಂತಾಗಿತ್ತು. ಗಂಗವಾಡಿಯ ಇಮ್ಮಡಿ ಬೂತುಗ ಮಹಾರಾಜನ ಮುಂದಾಳತ್ವದಲ್ಲಿ ಕ್ರಿಸ್ತಶಕ 949ರಲ್ಲಿ ತಮಿಳು ಪ್ರಾಂತ್ಯದ ತಕ್ಕೊಳಂ ಯುದ್ಧದಲ್ಲಿ ಚೋಳರನ್ನ ನಿರ್ಣಾಯಕವಾಗಿ ಸೋಲಿಸಿ ಯುವರಾಜ ರಾಜಾದಿತ್ಯನನ್ನೇ ಹತ್ಯೆ ಮಾಡಲಾಗಿತ್ತು. ನಂತರ ಮುಮ್ಮಡಿ ಮಾರಸಿಂಹನ ಕಾಲದಲ್ಲಿ ಮತ್ತೊಮ್ಮೆ ಗಂಗರಸರು ರಾಷ್ಟ್ರಕೂಟರೊಂದಿಗೆ ಮಧ್ಯಭಾರತದಲ್ಲಿ ದಿಗ್ವಿಜಯವನ್ನು ಮಾಡಿದ್ದರು. 10ನೇ ಶತಮಾನದಲ್ಲಿ ಗಂಗವಾಡಿಯ ಖ್ಯಾತಿ ಇನ್ನಿಲ್ಲದಂತಾಗಿತ್ತು. ಕ್ರಿಸ್ತಶಕ 970ರ ಸಮಯದಲ್ಲಿ ಮೊದಲು ಪ್ರತಿಹಾರರಿಗೆ ಸೋತ ರಾಷ್ಟ್ರಕೂಟರು ನಂತರ ಕಲ್ಯಾಣಿ ಚಾಲುಕ್ಯರ ತೈಲಪನಿಗೆ ಸಾಮ್ರಾಜ್ಯವನ್ನು ಬಿಟ್ಟುಕೊಡಬೇಕಾಗಿತ್ತು. ರಾಷ್ಟ್ರಕೂಟರ ದೊರೆಯೇ ಗಂಗವಾಡಿಯಲ್ಲಿ ರಕ್ಷಣೆ ಪಡೆಯಬೇಕಾಗಿತ್ತು. ಕ್ರಿಸ್ತಶಕ 974ರಲ್ಲಿ ಗಂಗವಾಡಿಯ ಮುಮ್ಮಡಿ ಮಾರಸಿಂಹ ಮಹಾರಾಜ ಬಂಕಾಪುರದಲ್ಲಿ ಸಲ್ಲೇಖನ ವ್ರತವನ್ನು ತೊಟ್ಟು ನಿಧನರಾದಾಗ ಗಂಗವಾಡಿ ಆಂತರಿಕ ಕ್ಷೋಭೆಗೆ ಒಳಗಾಗಿತ್ತು. ಮಾರಸಿಂಹ ಮಹಾರಾಜನ ಸೋದರ ಗೋವಿಂದರಸ, ಸಾಮಂತರಸ, ಮುದುರಾಚಯ್ಯ ಹಾಗೂ ದಳಪತಿ ಪಾಂಚಾಲ ದೇವ ದಂಗೆ ಎದ್ದಿದ್ದರು. ಆಗ ಗಂಗವಾಡಿಯ ರಕ್ಷಣೆಗೆ ಬಂದವರು ಚಾವುಂಡರಾಯ. ಮಾರಸಿಂಹ ಮಹಾರಾಜನ ಮಹಾಮಂತ್ರಿ ಮತ್ತು ದಂಡನಾಯಕ ಚಾವುಂಡರಾಯ 3 ವರ್ಷಗಳವರೆಗೆ ಸತತವಾಗಿ ಯುದ್ಧ ಮಾಡಿ ಎಲ್ಲರ ದಂಗೆಯನ್ನು ಹತ್ತಿಕ್ಕಿದ್ದ. ಪೂರ್ವಕ್ಕೆ ನೊಳಂಬರ, ದಕ್ಷಿಣಕ್ಕೆ ಚೋಳರ ಉಪಟಳವನ್ನು ನಿವಾರಿಸಿದ್ದ. ಕ್ರಿಸ್ತಶಕ 977ರಲ್ಲಿ ಮಾರಸಿಂಹ ಮಹಾರಾಜನ ಹಿರಿಯ ಮಗ ರಾಚಮಲ್ಲನನ್ನ ತಲಕಾಡಿನ ಗದ್ದುಗೆಯ ಮೇಲೆ ಕೂರಿಸಿದ್ದ. ಗಂಗವಾಡಿಯ ದಂಡನಾಯಕ ಹಾಗೂ ಮಹಾಮಂತ್ರಿಯಾದರೂ ಚಾವುಂಡರಾಯನ ಕೊಡುಗೆ ಯಾವುದೇ ಅರಸನಿಗೆ ಕಡಿಮೆ ಏನಿರಲಿಲ್ಲ. ಸ್ವತಃ ಕವಿಯಾದ ಚಾವುಂಡರಾಯ ಕವಿರನ್ನನಿಗೆ ಹತ್ತಾರು ವರ್ಷ ರಾಜಾಶ್ರಯ ನೀಡಿದ್ದನು. ಚಾವುಂಡರಾಯನನ್ನೇ ನಾಯಕನನ್ನಾಗಿ ಮಾಡಿಕೊಂಡು ಕವಿರನ್ನ ರಚಿಸಿದ್ದ ಪರಶುರಾಮ ಚರಿತೆ ಇಂದು ನಮಗೆ ಲಭ್ಯವಿಲ್ಲ. ಮುಂದೆ ಚಾವುಂಡರಾಯನೇ 24 ತೀರ್ಥಂಕರರ ಚರಿತ್ರೆ ಹೇಳುವ ತ್ರಿಷಷ್ಟಿ ಶಲಾಕ ಮಹಾಪುರಾಣ ಅಥವಾ ಚಾವುಂಡರಾಯ ಪುರಾಣ ಎನ್ನುವ ಮೇರು ಕೃತಿಯನ್ನು ರಚಿಸಿದ್ದ. ಕಳುವಪ್ಪು ಎಂಬ ಹೆಸರಿನ ಇಂದಿನ ಶ್ರವಣ ಬೆಳಗೊಳದಲ್ಲಿ ಹಲವು ಕಾಲ ನೆಲೆ ನಿಂತು ದೊಡ್ಡ ಬೆಟ್ಟದಲ್ಲಿ ಬಾಹುಬಲಿಯ ಮೂರ್ತಿಯನ್ನ ಕೆತ್ತಿಸಿದ್ದು ಚಾವುಂಡರಾಯನ ಅಮೋಘ ಸಾಧನೆ. ದೊಡ್ಡ ಬೆಟ್ಟದ ಏಕಶಿಲೆಯಲ್ಲಿ ಕಡಿದು ನಿಂತ ಗೊಮ್ಮಟ ಮೂರ್ತಿ ವಿಶ್ವದ ಅನನ್ಯ ಶಿಲ್ಪಶಿಲೆ. ಚಿಕ್ಕ ಬೆಟ್ಟದ ಚಾವುಂಡರಾಯ ಬಸದಿ, ತ್ಯಾಗದ ಸ್ತಂಭ ಮತ್ತು ಬಾಗಿಲುಗಳು ಶಿಲ್ಪಕಲೆಯ ಕಾರ್ಯಾಗಾರವೇ ಆಗಿವೆ. ಕ್ರಿಸ್ತಶಕ 990ರ ಸುಮಾರಿಗೆ ಚಾವುಂಡರಾಯನ ನಿಧನದ ನಂತರ ಗಂಗವಾಡಿಯ ಕೊನೆಯ ದಿನಗಳು ಸಮೀಪವಾಗಿದ್ದವು. ರಾಚಮಲ್ಲನ ನಂತರ ಗಂಗವಾಡಿಯ ಗದ್ದುಗೆ ಏರಿದ್ದ ರಕ್ಕಸಗಂಗನ ಸೈನ್ಯ ಸೊರಗಿತ್ತು. ಹಿಂದಿನ ಸೋಲಿನ ಪ್ರತೀಕಾರಕ್ಕಾಗಿ ಹಾತೊರೆಯುತ್ತಿದ್ದ ಚೋಳರಿಗೆ ರಾಜರಾಜ ಚೋಳನ ಪ್ರಬಲ ನೇತೃತ್ವ ಸಿಕ್ಕಿತ್ತು. ಕ್ರಿಸ್ತಶಕ 990ರ ನಂತರ ನಿಧಾನವಾಗಿ ಗಂಗವಾಡಿಯನ್ನು ಸುತ್ತುವರೆದಿದ್ದ ಚೋಳರ ಸೈನ್ಯ ಕ್ರಿಸ್ತಶಕ 1004ನೇ ಇಸ್ವಿಯಲ್ಲಿ ಗಂಗವಾಡಿಯ ರಾಜಧಾನಿ ತಲಕಾಡಿನ ಮೇಲೆ ಎರಗಿತ್ತು. ಯುದ್ಧದಲ್ಲಿ ಸೋತು ಸಾಮಂತಗಾರರಿಗೆ ಒಪ್ಪಿದ್ದ ರಕ್ಕಸಗಂಗ 650 ವರ್ಷಗಳ ಗಂಗವಾಡಿಯ ಸಂಪತ್ತನ್ನ ಚೋಳರಿಗೆ ಬಿಟ್ಟುಕೊಡಬೇಕಾಗಿತ್ತು. ನೂರಾರು ಆನೆಗಳ ಮೇಲೆ ಗಂಗವಾಡಿಯ 650 ವರ್ಷಗಳ ಸಂಪತ್ತನ್ನ ಕಂಚಿಗೆ ಕೊಂಡೊಯ್ದ ರಾಜರಾಜ ಚೋಳನ ಸಂತಸಕ್ಕೆ ಕೊನೆ ಇರಲಿಲ್ಲ. ಗಂಗರಸರ ಧನಕನಕದ ಬಲದಲ್ಲಿ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಚ್ಚ ಹೊಸ ಪಟ್ಟಣವನ್ನೇ ಚೋಳರಸ ಸ್ಥಾಪಿಸಿದ್ದ. ತಂಜಾವೂರಿನ ಬೃಹದೇಶ್ವರ ದೇಗುಲ ಮೊದಲುಗೊಂಡಂತೆ ಹಲವಾರು ದೇಗುಲಗಳನ್ನು ಕಟ್ಟಿಸಿದ. ತಮಿಳು ಪ್ರಾಂತ್ಯದ ಇತಿಹಾಸದಲ್ಲಿಯೇ ಅತ್ಯಂತ ಉಚ್ಛ್ರಾಯ ಹೆಸರು ಗಳಿಸಿದ ರಾಜರಾಜ ಚೋಳನ ಸಾಧನೆಗಳಿಗೆ ಗಂಗವಾಡಿಯ ಶ್ರೀಮಂತಿಕೆ ಬೆಲೆ ತೆತ್ತಿತ್ತು. 11ನೇ ಶತಮಾನದಲ್ಲಿ ಚೋಳರ ಸಾಮಂತರಾಜರಾಗಿ ಮುಂದುವರೆದ ಗಂಗರಸರ ಆಳ್ವಿಕೆ ಮರು ಯಶಸ್ಸು ಪಡೆಯಲಿಲ್ಲ. 12ನೇ ಶತಮಾನದ ಮೊದಲ ದಶಕದಲ್ಲಿಯೇ ಹೊಯ್ಸಳರ ಬಿಟ್ಟಿದೇವ ಚೋಳರನ್ನ ತಲಕಾಡಿನಿಂದ ಹೊಡೆದೋಡಿಸಿ ಗಂಗವಾಡಿಯ ಪ್ರದೇಶಕ್ಕೆ ಹೊಯ್ಸಳರ ಆಡಳಿತ ತಂದಿದ್ದ. ದಕ್ಷಿಣ ಕರ್ನಾಟಕ ಮತ್ತು ಕೊಂಗು ಪ್ರಾಂತ್ಯಗಳೇ ಮುಂದೆ ಹೊಯ್ಸಳರ ಎಲ್ಲೆಗಳಾಗಿದ್ದವು. ಗಂಗರಸರ ಕುಡಿಗಳು ಮುಂದೆ ಹಲವು ಭಾಗಗಳಾಗಿ ಅಲ್ಲಲ್ಲಿ ರಾಜ್ಯಭಾರವನ್ನು ಮಾಡಿದ್ದವು. 16ನೇ ಶತಮಾನದಲ್ಲಿ ಮೊದಲು ವಿಜಯನಗರದ ಕೃಷ್ಣದೇವರಾಯನಿಗೆ ಸೋತು ಶಿವನ ಸಮುದ್ರವನ್ನು ಬಿಟ್ಟುಕೊಟ್ಟು ನಂತರ ಒಡೆಯರ್ ರಾಜವಂಶಕ್ಕೆ ಶ್ರೀರಂಗಪಟ್ಟಣವನ್ನು ಬಿಟ್ಟುಕೊಟ್ಟ ಉಮ್ಮತ್ತೂರಿನ ರಾಜವಂಶದವರು ಗಂಗರಸರ ಕೊಡುಗೆಯೆಂದೇ ಹೇಳುತ್ತಾರೆ. ವಿಶ್ವದ ಇತಿಹಾಸದಲ್ಲಿಯೇ ಅವಿರತವಾಗಿ 650 ವರ್ಷಗಳ ಕಾಲ ಆಳಿದ ಗಂಗವಾಡಿ 96,000 ಕುರುಹುಗಳನ್ನು ಇನ್ನಷ್ಟು ಹುಡುಕಬೇಕಾಗಿದೆ. ಈಗ ಲಭ್ಯವಿರುವ ಸುಮಾರು 500 ಶಿಲಾಶಾಸನಗಳು ಹಾಗೂ ತಾಮ್ರಶಾಸನಗಳನ್ನು ಇನ್ನಷ್ಟು ಕೂಲಂಕಷವಾಗಿ ಅಧ್ಯಯನ ಮಾಡಬೇಕಾಗಿದೆ. ತಲಕಾಡಿನ ಮರಳಿನಲ್ಲಿ ಹಾಗೂ ಕೊಡಗಿನಿಂದ ಕೋಲಾರದವರೆಗೆ ಗಂಗವಾಡಿಯ ಭೂಗರ್ಭದಲ್ಲಿ ಹುದುಗಿರುವ ಇತಿಹಾಸದ ಕುರುಹುಗಳನ್ನು ಉತ್ಖನನ ಮಾಡಬೇಕಾಗಿದೆ. ಗಂಗವಾಡಿಯ 96,000 ಅಮೋಘ ಇತಿಹಾಸವನ್ನು ಮತ್ತೊಮ್ಮೆ ಬಗೆದು ಮರುನಿರ್ಮಾಣ ಮಾಡಬೇಕಾಗಿದೆ.